ಆತ್ಮೀಯ ಹತ್ತನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿವಸ ನಾವು L B A test ತ್ರಿಕೋನಮಿತಿ ಅನ್ವಯಗಳ ಪಾಠದ ಮೇಲೆ ನೋಡೋಣ. ಪ್ರಶ್ನೆ ಒಂದು, ಬಹು ಆಯ್ಕೆ ಪ್ರಶ್ನೆಗಳದಾವು. ಒಂದೊಂದ್ ಮಾರ್ಕ್ಸಿನ ಆರು ಪ್ರಶ್ನೆ ಅದಾವು. ಒಂದೇ ಪ್ರಶ್ನೆ, ಕೆಳಗಿನ ಯಾವ ಸನ್ನಿವೇಶ ಲಂಬಕೋನವನ್ನ ಉಂಟು ಮಾಡುತ್ತದೆ ಅಂತಂದಾರ. ಒಂದೇದು ಪಿಜ್ಜಾದ ಹೋಳು ಅಂತಂದಾರ. ಪಿಜ್ಜಾದ ಹೋಳು ಹೆಂಗಿರುತ್ತ? ಈ ರೀತಿ ತ್ರಿಜ್ಯಾಂತರ ಖಂಡ ತರ ಇರತ್ತ. ಇನ್ನ ಗಡಿಯಾರದಲ್ಲಿ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ಅಂದಾರ. ಒಂದು ಗಡಿಯಾರ ಐತಿ, ಹನ್ನೆರಡು, ಆರು, ಮೂರು, ಒಂಬತ್ತು, ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ಅಂದ್ರ ಇಲ್ಲಿಂದ ಇಲ್ಲಿ ತನ ಸಣ್ಣ ಮುಳ್ಳು ಹನ್ನೊಂದಕ್ಕಿರತ್ತ, ಹನ್ನೊಂದು ಮತ್ತು ಹನ್ನೆರಡರ ಸ್ವಲ್ಪ ನಡ್ಬರ್ಕ್ ಬಂದಿರುತ್ತ. ಇಪ್ಪತ್ತಂತಂದ್ರ ದೊಡ್ಡ ಮುಳ್ಳು ನಾಲ್ಕರ ಮೇಲೆ ಇರತ್ತ. ಅದು ನಮಗ ತೊಂಬತ್ತು ಡಿಗ್ರಿ ತರ ಕಾಣ್ತಾ ಇಲ್ಲ. ಇದು ಪಿಜ್ಜಾದ ಹೋಳು ಸಹಿತ ತೊಂಬತ್ತು ಡಿಗ್ರಿ ತರ ನಮಗ ಕಾಣ್ತಾ ಇಲ್ಲ. ಆಮೇಲೆ ಪುಸ್ತಕದ ಮೂಲೆ ಅಂತಂದ. ಪುಸ್ತಕ ನಮಗ ಯಾವ ರೀತಿ ಇರತ್ತ? ಆಯತರ ಇರತ್ತ ಅಥವಾ ಚೌಕರ ಇರ್ತದ ಅಂತ ತಿಳ್ಕೊರಿ. ಮೂಲೆ ಅಂತಂದ್ರ ಯಾವಾಗ್ಲೂ ಅದೇನಿರತ್ತ? ತೊಂಬತ್ತು ಡಿಗ್ರಿಯಲ್ಲಿ ಇರ್ತತಿ. ಇನ್ನ ಗೋಡೆಗೆ ಓರೆಯಾಗಿರುವಂತಹ ಏಣಿ ಅಂತಂದಾರ. ಇದೊಂದ ನೇರವಾದಂತಹ ಗೋಡೆ ಇರುತ್ತ, ಏಣಿ ಅದಕ್ಕ ಹಿಂಗ ಓರೆಯಾಗಿ ಇಟ್ಟಾರ. ಇಲ್ಲಿ ತೊಂಬತ್ತು ಡಿಗ್ರಿ ಉಂಟಾಗಿಲ್ಲ, ಈ ಕಡೆ ತೊಂಬತ್ತು ಡಿಗ್ರಿ ಐತಿ, ಆದ್ರೆ ಈ ಕಡೆ ಕೇಳ್ಯಾರ ಗೋಡೆಗೆ ಓರೆಯಾಗಿರುವ ಏಣಿ ಅಂದಾರ. ಹಾಗಾಗಿ ಇದು ಕೂಡ ಆಗುದಿಲ್ಲ. ಸರಿಯಾದ ಉತ್ತರ ಯಾವುದು? ಪುಸ್ತಕದ ಮೂಲೆ. ಇನ್ನ ಲಂಬಕೋನ ತ್ರಿಭುಜದ ಬಗ್ಗೆ ಈ ಕೆಳಗಿನವುಗಳಲ್ಲಿ ಯಾವಾಗಲೂ ಸತ್ಯವಾಗಿರುತ್ತದೆ ಯಾವುದು ಅಂತ ಕೇಳ. ಏನ್ ನೋಡ್ರಿ, ಏನ್ ಕೊಟ್ಟಾರ? ಎಲ್ಲಾ ಕೋನಗಳು ಸಮವಾಗಿರ್ತಾವ ಅಂತಂದಾರ. ಲಂಬಕೋನ ತ್ರಿಭುಜ ಒಳಗ ಎಲ್ಲಾ ಕೋನ ಸಮ ಇರ್ತಾವನ? ನೋಡ್ರಿ, ಲಂಬಕೋನ ತ್ರಿಭುಜದಲ್ಲಿ ಒಂದು ಕೋನ ತೊಂಬತ್ ಡಿಗ್ರಿ ಆದ್ರ ಉಳಿದದ್ದು ಲಘು ಕೋನ ಆಗಿರ್ತಾವ, ಅಂದ್ರ ತೊಂಬತ್ಕಿಂತ ಕಡಿಮೆ ಇರ್ತಾವ. ಹಾಗಾಗಿ ಆ ಎಲ್ಲಾ ಕೋನಗಳು ಸಮ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದೇದ್ದು ರಾಂಗ್ ಅದು. ಇನ್ ಎರಡನೇದು, ಇದು ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿನ ಒಂದು ಕೋನವನ್ನ ಹೊಂದಿರ್ತೈತಿ. ತೊಂಬತ್ ಡಿಗ್ರಿ ಇರುವಂತಹ ಒಂದು ಲಂಬಕೋನ ತ್ರಿಭುಜ ಒಳಗ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿನ ಕೋನ ಅಂದ್ರೆ ಹಿಂಗ ಆಕದ ಅದು. ಅವಾಗ ಅದು ತಂಬ ಲಂಬಕೋನನೇ ಆಗುದಿಲ್ಲ. ಹಾಗಾಗಿ ಅದು ಕೂಡ ಅಲ್ಲ. ನೋಡ್ರಿ, ಎಲ್ಲಾ ಬಾಹುಗಳು ಸಮ ಆಗಿರ್ಬೇಕಂತಂದ್ರ ಮೂರು ಬಾಹುಗಳು ಏಳು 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 ಸೆಂಟಿಮೀಟರ್ ಆಗಿರ್ಬೇಕಂತಂದ್ರ ಇಲ್ಲಿ ಮೂರು ಕೋನಗಳು ಸಮ ಇರ್ಬೇಕು. ಮೂರು ಕೋನ ಅಂತಂದ್ರೆ ಎಷ್ಟಿರ್ತಾವ ಅಲ್ಲಿ? ಅರವತ್ತು ಡಿಗ್ರಿ. ಸಮಬಾಹು ತ್ರಿಭುಜದಲ್ಲಿ ಮಾತ್ರ ಅದು ಸಾಧ್ಯ ಆಕತಿ. ಮೂರು ಕೋನ ಅರವತ್ತು ಡಿಗ್ರಿ ಇರ್ತಾವಲ್ಲ, ಅಂತ ತ್ರಿಭುಜ ಒಳಗಟ್ಟ ಮೂರು ಬಾಹುಗಳು ಸಮ ಇರುತ್ತ. ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಇಲ್ಲಿ ಮೂರು ಬಾಹುಗಳು ಸಮ ಆಗಿರೋದಿಲ್ಲ. ಹಾಗಾಗಿ ಇದು ಉತ್ತರ ತಪ್ಪು. ಇನ್ನ ವಿಕರ್ಣದ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕ ಸಮ. ಇದು ನಮಗ್ ಪೈಥಾಗೊರಸ್ ಪ್ರಮೇಯ ಹೇಳ್ತೈತಿ. ಲಂಬಕೋನ ತ್ರಿಭುಜ ಒಳಗ ಲಂಬಕೋನದ ಎದುರಿಗಿನ ಬಾಹುವಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕ ಸಮ ಇರ್ತೈತಿ. ಹಾಗಾಗಿ ಡಿ ಉತ್ತರ ಸರಿಯಾದ ಉತ್ತರ. ಇನ್ನ ಎರಡು ಸಮಬಾಹು ಮತ್ತು ಒಂದು ವಿಭಿನ್ನ ಕೋನವನ್ನ ಹೊಂದಿರುವ ತ್ರಿಭುಜವನ್ನ ಗುರುತಿಸಿ ಅಂತಂದಾರ. ಎರಡು ಬಾಹು ಸಮ ಅದಾವು, ಒಂದು ಕೋನ ಬ್ಯಾರೆ ಐತಿ ಅಂತಂದಾರ. ಎರಡು ಬಾಹು ಸಮ, ಅಂದ್ರ ಆ ಬಾಹುವಿನ ಎದುರಿಗಿನ ಕೋನ ಇದು, ಈ ಬಾಹುವಿನ ಎದುರಿಗಿನ ಕೋನ ಇದು, ಇವೆರಡು ಕೂಡ ಒಂದಕ್ಕೊಂದು ಸಮ ಇರ್ತಾವ. ಎರಡು ಬಾಹು ಸಮ ಇರ್ತಾವ, ಎರಡು ಕೋನ ಸಮ ಇರ್ತಾವ, ಒಂದ ಕೋನ ಬ್ಯಾರೆ ಇರ್ತದೆ. ಹಾಗಾಗಿ ಇದು ಎಂತ ತ್ರಿಭುಜ? ಸಮದ್ವಿಬಾಹು ತ್ರಿಭುಜ ಎಲ್ಲ ಐತ್ ನೋಡ್ರಿ, ಅದು ಸರಿಯಾದ ಉತ್ತರ. ಒಂದು ಏಣೆಯನ್ನು ಗೋಡೆಯಿಂದ ಆರು ಮೀಟರ್ ದೂರದಲ್ಲಿ ಇಡಲಾಗಿದೆ. ಒಂದು ಏಣಿ ಐತಿ, ಅದನ್ನ ಗೋಡೆಯಿಂದ ಆರು ಮೀಟರ್ ದೂರ ಇಟ್ಟಾರ. ಅಂದ್ರ ಈ ದೂರವನ್ನು ಕೊಟ್ಟಾರ ಅವ್ರ ನೆಲದ ಮೇಲಿಂದ ಆರು ಮೀಟರ್ ದೂರದಲ್ಲಿ ಇಟ್ಟಾರ. ಏಣೆಯು ಗೋಡೆಯ ಮೇಲೆ ಎಂಟು ಮೀಟರ್ ಎತ್ತರವನ್ನ ತಲುಪುತ್ತದೆ. ಈ ಏಣಿ ಗೋಡೆಗೆ ಎಷ್ಟು ಮೀಟರ್ದಿಂದ ತಲುಪಾಕತೈತಿ? ಗೋಡೆ ಮೇಲಿಂದ ಕೊಟ್ಟಾರ ಅವ್ರು, ಏಣಿ ಕೊಟ್ಟಿಲ್ಲ. ಗೋಡೆ ಮೇಲಿಂದ ಎಂಟು ಮೀಟರ್ ಎತ್ತರೊಳಗ ತಲುಪ್ಲಿಕತೈತಿ ಏಣಿ. ಹಾಗಾದ್ರೆ ಏಣೆಯ ಉದ್ದ ಎಷ್ಟು? ಈ ಏಣಿ ಉದ್ದ ಗೊತ್ತಿಲ್ಲ ಮಗ, ಅದನ್ನ ಕಂಡುಹಿಡಿಬೇಕು. ಅದಕ್ಕ ಎಕ್ಸ್ ಅನ್ನು. ಈಗ ಗಾಡಿ ಮತ್ತು ನೆಲದ ಮಧ್ಯದಲ್ಲಿ ಯಾವಾಗೂ ನೇರವಾಗಿರುತ್ತಲ್ಲ ಗಾಡಿ, ಅದಕ್ಕಿಲ್ಲೇ ತೊಂಬತ್ತು ಡಿಗ್ರಿ ಕೋನ ಉಂಟಾಗಿರ್ತದೆ. ಯಾವಾಗ ತೊಂಬತ್ತು ಡಿಗ್ರಿ ಕೋನ್ ಬಂತು ನಮಗಿದು ತ್ರಿಭುಜ ತರ ಕಾಣಕತೈತಿ. ಅವಾಗ ನಾವು ಲಂಬಕೋನ ತ್ರಿಭುಜಕ್ಕ ಪೈಥಾಗೊರಸ್ ಪ್ರಮೇಯವನ್ನು ಅಪ್ಲೈ ಮಾಡ್ಬೇಕಿಲ್ಲೇ. ಅಂದ್ರ A B square is equal to B C square plus A C square. ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಇರತ್ತ. ಈ ಒಂದು ಪೈಥಾಗೊರಸ್ ಪ್ರಮೇಯ ಹಚ್ಚಿದ್ವಿ. ಎ ಬಿ ಅಂದ್ರೆ ಎಕ್ಸ್, ಬಿ ಸಿ ಅಂದ್ರ ಆರು, ಎ ಸಿ ಅಂದ್ರ ಎಂಟು. ಈ ರೀತಿ ಬೆಲೆ ಹಾಕಿದ್ವಿ. ಇನ್ನ ಆರರ ವರ್ಗ ಮೂವತ್ತಾರು, ಎಂಟರ ವರ್ಗ ಅರವತ್ನಾಲ್ಕು, ಕೂಡಿಸ್ರಿ ನೂರ. ಇನ್ನ ಸ್ಕ್ವೇರ್ ಆಕಾರ ತಗೊಂಡ್ ಹೋಗ್ರಿ, ಸ್ಕ್ವೇರ್ ರೂಟ್ ಆತ್. ನೂರರ ವರ್ಗಮೂಲ ಎಷ್ಟು? ಹತ್ತು. ಹತ್ತು ಮೀಟರ್ ಇರುವಂತಹ ಆಪ್ಷನ್ ಯಾವುದು? ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನ ಒಂದು ತ್ರಿಭುಜದಲ್ಲಿ ಎರಡು ಕೋನಗಳ ಅನುಪಾತವನ್ನ ಕೊಟ್ಟಾರ. ಕೊಟ್ಟು ಮೂರನೇ ಕೋನ ನಲ್ವತ್ತು ಡಿಗ್ರಿ ಆಗೈತಿ ಅಂತಂದಾರ. ಅತ್ಯಂತ ಚಿಕ್ಕ ಕೋನ ಯಾವುದು ಅಂತಂದಾರ. ಒಂದು ತ್ರಿಭುಜ ಐತಿ, ಅದ್ರಾಗ ಎರಡು ಕೋನಿನ ಅಳತೆ ಅದು ಅನುಪಾತವಾಗಿ ಕೊಟ್ಟಾರ. ನಮಗ ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತಂತ ಗೊತ್ತೈತಿ. ತ್ರಿಭುಜದ ಮೂರು ಕೋನಗಳ ಮೊತ್ತ ಎಷ್ಟು? ನೂರ ಎಂಬತ್ತು ಡಿಗ್ರಿ. ಅನುಪಾತ ಕೊಟ್ಟಾರಲ್ಲ ಎರಡು ಅನುಪಾತ ಮೂರು, ಅದಕ್ಕೆ ನಾವು ಅಲ್ಲಿ ಏನ್ ತಗೋಬೇಕು? ಎರಡು ಎಕ್ಸ್ ಮತ್ತು ಮೂರು ಎಕ್ಸ್ ಅಂತ ತಗೋಬೇಕು ಅದನ್ನ. ಅಂದ್ರ ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್, ಇನ್ನೊಂದು ಕೋನ ಎಷ್ಟು? ನಲ್ವತ್ತು ಡಿಗ್ರಿ. ಮೂರು ಸೇರಿ ಎಷ್ಟಾಕತ್ ನಮಗ? ನೂರ ಎಂಬತ್ತು ಡಿಗ್ರಿ ಆಕತಿ. ಈಗ ನೋಡ್ರಿ, ಎರಡು ಎಕ್ಸ್ ಮತ್ತು ಮೂರು ಎಕ್ಸ್ ಐದ್ ಎಕ್ಸ್ ಆತ್, ಪ್ಲಸ್ ನಲ್ವತ್ತು ಬರೋಬ್ಬರಿ ನೂರ ಎಂಬತ್ತು. ಇನ್ನ ಪ್ಲಸ್ ನಲ್ವತ್ತು ಆ ಕಡೆ ಕಳಿಸ್ರಿ, ನೂರ ಎಂಬತ್ತರಾಗ ನಲ್ವತ್ತು ಕಳೆದ್ವಿ ಅಂತಂದ್ರ ಒಂದು ನೂರ ನಲ್ವತ್ತು ಬಂತು. ಇನ್ನ ನಮಗೆ ಎಕ್ಸ್ ಬೆಲೆ ಬೇಕಾಗೈತಿ, ಐದು ಗುಂಡ್ಲೆ ಇದ್ದ ಆ ಕಡೆ ಕಳಿಸ್ರಿ, ನೂರ ನಲ್ವತ್ತು ಭಾಗ್ಲೆ ಐದು, ಐದ್ ಒಂದ್ಲೆ ಐದ್ ಎರಡ್ಲೆ ಹತ್ತು, ಹದ್ನಾಲ್ಕರಾಗ ಹತ್ತು ಹೋದ್ರ ನಾಲ್ಕು ಉಳಿತು. ನಲ್ವತ್ತಿದ್ದಂಗ ಐದು, ಐದ್ರ ಮಗ್ಯಾಗ ನಲ್ವತ್ತು ಯಾವ ಬರುತ್ತಾ? ಐದ್ ಎಂಟ್ಲೆ ನಲ್ವತ್ತು. ಅಂದ್ರೆ ಎಕ್ಸ್ ಬರೋಬ್ಬರಿ ಎಷ್ಟು ಬತ್ ನಮ್ದ? ಇಪ್ಪತ್ತೆಂಟು ಬತ್. ನಾವು ಕೋನಗಳು ಬರ್ಕೊಂಡಿದ್ವಲ್ಲ, ಅದು ಒಂದನೇ ಕೋನ, ಎರಡು ಎಕ್ಸ್, ಎರಡನೇ ಕೋನ ಮೂರು ಎಕ್ಸ್, ಮೂರನೇ ಕೋನ ಅಂತ ಕೊಟ್ಟಾರ ಅವ್ರು ಎಷ್ಟು? ನಲ್ವತ್ತು ಡಿಗ್ರಿ ಅಂತಂದು. ಇನ್ನ ಈ ಎಕ್ಸ್ ಜಾಗದಾಗ ಇಪ್ಪತ್ತೆಂಟು ಬೆಲೆ ಹಾಕು ನೀನು. ಈ ಎರಡಕ್ಕೆ ಎರಡು ಹಂಗ ಇಡ್ತೀನಿ, ನಡ್ಬರ್ಕೇನು ಇಲ್ಲ ಗುಂಡ್ಲೆ. ಎಕ್ಸ್ ಜಾಗದಾಗ ಇಪ್ಪತ್ತೆಂಟು ಹಾಕಿದ್ನಂದ್ರ ಇಪ್ಪತ್ತೆಂಟು ಎರಡ್ಲೆ ಎಷ್ಟಾತದು? ಐವತ್ತಾರು ಡಿಗ್ರಿ ಆತು. ಇನ್ನ ಇದ್ ನೋಡ್ರಿ ಮೂರು ಗುಂಡ್ಲೆ ಮತ್ತೆ ಎಕ್ಸ್ ಜಾಗದಾಗ ಇಪ್ಪತ್ತೆಂಟು ಹಾಕ್ತೇನೆ. ಇಪ್ಪತ್ತೆಂಟು ಮೂರ್ಲೆ ಎಷ್ಟಾತಿದ? ಎಂಬತ್ನಾಲ್ಕು. ಇನ್ನ ನಲ್ವತ್ತು ಡಿಗ್ರಿ ಅಂತ ಕೊಟ್ಟು ಕೋನ ಕೂಡಿಸಿ ನೋಡ್ರಿ ಮತ್ತೆ ಐವತ್ತಾರು ಮತ್ತೆ ಎಂಬತ್ನಾಲ್ಕ, ಅರವತ್ತು ಪ್ಲಸ್ ಎಂಬತ್ತು ನೂರ ನಲ್ವತ್ತು ಪ್ಲಸ್ ನಲ್ವತ್ತು ಮೂರು ಸೇರಿ ಮತ್ತೆ ನೂರ ಎಂಬತ್ತಾಲಿಕದ. ಈಗ ಪ್ರಶ್ನೆ ಏನೈತಿ, ಈ ತ್ರಿಭುಜದಲ್ಲಿ ಎರಡು ಕೋನಗಳ ಅನುಪಾತ ಕೊಟ್ಟು ಮೂರನೇ ಕೋನ ನಲವತ್ತು ಆಗಿದೆ ಅಂತಂದು ಅತ್ಯಂತ ಚಿಕ್ಕ ಕೋನ ಯಾವುದು ಅಂದಾರ. ಈ ಮೂರು ಕೋನೊಳಗ ಅತ್ಯಂತ ಚಿಕ್ಕ ಯಾವ್ದು ಕಾಣತೈತಿ ನಮಗ? ಅವ್ರು ಕೊಟ್ಟದ್ ಮೂರನೇ ಕೋನನ ಅತಿ ಚಿಕ್ಕ. ಅವರು ಈ ಎರಡು ಎಕ್ಸ್ ಮತ್ತು ಮೂರು ಎಕ್ಸ್ ದಾಗ ಇದ್ರಾಗ ಯಾವ್ದಾರ ಕೋನ್ ಚಿಕ್ಕದೈತಿ ಅಂದಿದ್ರೆ ನೀವು ಐವತ್ತಾರ ಅಂತಿದ್ರಿ. ಆದ್ರ ಈ ಕೊಟ್ಟಂತಹ ತ್ರಿಭುಜದೊಳಗಿಂದ ಮೂರು ಕೋನೊಳಗಿಂದ ಅತ್ಯಂತ ಚಿಕ್ಕ ಕೋನ ಯಾವ್ದಂದ. ಹಾಗಾಗಿ ಸರಿಯಾದ ಉತ್ತರ ಯಾವುದು? ನಲವತ್ತು ಡಿಗ್ರಿ ಇರುವಂತಹ ಆಪ್ಷನ್ ಬಿ ಆಪ್ಷನ್ ಸರಿ ಉತ್ತರ. ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ಸಮತಟ್ಟಾದ ನೆಲದ ಮೇಲೆ ಗೋಪುರದ ನೆರಳಿನ ಉದ್ದವು ಗೋಪುರದ ರೂಟ್ ಮೂರರಷ್ಟು ಇದೆ. ಆ ಸಮಯದಲ್ಲಿ ಸೂರ್ಯನ ಉನ್ನತ ಕೋನ ಎಷ್ಟು ಅಂತ ಪ್ರಶ್ನೆ. ನಾಲ್ಕು ಆಪ್ಷನ್ ಕೊಟ್ಟಾರ. ಒಂದು ಸಮತಟ್ಟಾದ ನೆಲ ಐತಿ, ಗೋಪುರದ ನೆರಳಿನ ಉದ್ದ ನೆಲದ ಮೇಲೆ ಬಿದ್ದಿರುತ್ತ. ಇಲ್ಲೊಂದು ಗೋಪುರ ಇಟ್ಕೊಳ್ಳೋಣ. ಈ ಗೋಪುರದ ನೆರಳಿನ ಉದ್ದ ಇಲ್ಲಿ ಬಿದ್ದತಂತ ತಿಳ್ಕೊರಿ. ಅದು ಎಷ್ಟೈತಿ ಅಂತಂದ್ರ ಗೋಪುರದ ರೂಟ್ ಮೂರರಷ್ಟು ಇದೆ. ಗೋಪುರದ ಎತ್ತರ ಕೊಟ್ಟಿಲ್ಲ ಅವ್ರು, ಅದಕ್ಕೆ ಎಕ್ಸ್ ಅಂತ ತಿಳ್ಕೊಳ್ಳೋಣ. ಈ ಗೋಪುರದ ರೂಟ್ ಮೂರರಷ್ಟು ಅಂತಂದ್ರ ರೂಟ್ ಮೂರು ಗುಂಡ್ಲೆ ಎಕ್ಸ್ ಇದ್ದಂಗಿದೆ. ನೆಲದ ಮೇಲೆ ಏನ್ ಗೋಪುರದ ನೆರಳು ಬಿದ್ದೈತಲ್ಲ, ರಷ್ಟು ಅಂದಾರ. ಗೋಪುರದ ಮೂರ ರೂಟ್ ಮೂರರಷ್ಟು ಅಂದಾರ. ಗೋಪುರದ ಎತ್ತರ ಎಕ್ಸ್ ಅಂತ ತಗೊಂಡ್ವಿ ಅಂದ್ರ ಅದರ ನೆರಳಿನ ಉದ್ದ ರೂಟ್ ಮೂರು ಗುಂಡ್ಲೆ ಎಕ್ಸ್. ಇಷ್ಟ್ ಕೊಟ್ಟು ಆ ಸಮಯದಲ್ಲಿ ಸೂರ್ಯನ ಉನ್ನತ ಕೋನ ಅಂತಂದಾರ. ಇಲ್ಲಿಂದ ದೃಷ್ಟಿ ರೇಖೆಯಿಂದ ಮೇಲ್ಗಡೆ ನೋಡಿದಾಗ ಉನ್ನತ ಅಂದಾಗ ಮೇಲ್ಗಡೆ ತಗೊಳ್ಬೇಕು. ಅವಾಗ ಈ ಥೀಟಾ ಕೋನವನ್ನ ಕಂಡುಹಿಡಿ ಅಂದಾರ, ಉನ್ನತ ಕೋನ ಥೀಟಾ. ಈಗ ಇಲ್ಲಿ ಎಕ್ಸ್ ಐತಿ ಮತ್ತ ಅಭಿಮುಖ ಬಾಹು ಥೀಟಾದ ಎದುರಿಗಿನ ಬಾಹುವನ್ನ ಕೊಟ್ಟಾರ, ಆಮೇಲೆ ಪಾರ್ಶ್ವ ಬಾಹುವನ್ನ ಕೊಟ್ಟಾರ. ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇದ್ದಂತದ್ದು ಸೈನ್ ಕಾಸ್ ಟ್ಯಾನ್ ಒಳಗ ಯಾವ ಒಂದು ಅನುಪಾತವನ್ನ ತಗೋಬಹುದು ನಾವು? ಇದಕ್ಕ ಟ್ಯಾನ್ ಹತ್ತೈತಿ, ಯಾಕಂದ್ರೆ ಅಲ್ಲಿ ಅ ಪ ಐತಿ, ಅಭಿಮುಖ ಬಾಹುನು ಬರುತ್ತಾ ಪಾರ್ಶ್ವ ಬಾಹುನು ಬರುತ್ತಾ. ಹಾಗಾಗಿ ಟ್ಯಾನ್ ಥೀಟಾ ಅಪ್ಲೈ ಮಾಡ್ಬೇಕಿಲ್ಲಿ. ಟ್ಯಾನ್ ಥೀಟಾ ಅಂತ ತಗೊಂಡ್ವಿ, ಏನದು ಸೂತ್ರ? ಅ ಪ ಥೀಟಾದ ಎದುರಿಗಿನ ಬಾಹುವೇ ಅಭಿಮುಖ ಬಾಹು. ಯಾವ್ದದು? ಬಾಹುವಿನ ಹೆಸರು ತಗೊಂಡ್ಬಿಡ್ತೀನಿ, ಎ ಬಿ ಸಿ ಅಂತ ಈ ತ್ರಿಭುಜಕ್ಕೊಂದು ಹೆಸರು ಕೊಟ್ನಿ. ಟ್ಯಾನ್ ಥೀಟಾದ ಥೀಟಾದ ಅಭಿಮುಖ ಬಾಹು ಯಾವ್ದೀಗ? ಎ ಬಿ. ಅಭಿಮುಖ ಬಾಹು ಜಾಗದಾಗ ಎ ಬಿ ಹಾಕಿದ್ನಿ. ಪಾರ್ಶ್ವ ಬಾಹು ಯಾವ್ದು? C B.
ಇನ್ನ ಎ ಬಿ ಅಂದ್ರೆ ಎಷ್ಟೈತಿ? ಎಕ್ಸ್ ಐತಿ. ಸಿ ಬಿ ಅಂದ್ರೆ ಎಷ್ಟೈತಿ? ರೂಟ್ ಮೂರು ಎಕ್ಸ್ ಐತಿ. ಈ ಎಕ್ಸ್ ಈ ಎಕ್ಸ್ ಕ್ಯಾನ್ಸಲ್ ಆತ್. ಏನ್ ಉಳಿತಲ್ಲಿ? ಒಂದು ಭಾಗ್ಲೆ ರೂಟ್ ಮೂರು ಉಳಿತು. ಈಗ ನಾವೇನ್ ನೋಡ್ಕೋಬೇಕು, ಟ್ಯಾನ್ ಥೀಟಾ ಯಾವಾಗ ಒಂದು ಭಾಗ್ಲೆ ರೂಟ್ ಮೂರು ಇರುತ್ತೆ, ಯಾವ ಕೋನ ಒಂದು ಭಾಗ್ಲೆ ರೂಟ್ ಮೂರು ಇರುತ್ತೆ ನೆನಪು ಮಾಡ್ಕೋಬೇಕು. ಥರ್ಟಿ, ಟ್ಯಾನ್ ಥರ್ಟಿ ಕೂಡ ಒಂದು ಭಾಗ್ಲೆ ರೂಟ್ ಮೂರ್ ಇರತ್ತ. ಹಾಗಾದ್ರ ಥೀಟಾ ಜಾಗದಾಗ ನಾವ್ ಏನ್ ಹಾಕ್ಬೋದು ಡೈರೆಕ್ಟ್ ಆಗಿ? Thirty degree. Thirty degree ಇರುವಂತ ಆಪ್ಷನ್ ಯಾವ್ದಾ? ಸಿ ಆಪ್ಷನ್ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ ನೋಡ್ರಿ, ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು ಮೂವತ್ತು ಡಿಗ್ರಿ ಅಂದ. ಆಮೇಲೆ ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ನೋಡಿದಾಗ ಅಲ್ಲಿ ಉನ್ನತ ಕೋನ ಅರವತ್ತು ಡಿಗ್ರಿ ಉಂಟಾಗಿದೆ. ಗೋಪುರ ಮತ್ತು ಕಟ್ಟಡ ಎರಡು ಒಂದ ಸಮತಟ್ಟಾದ ನೆಲದ ಮೇಲೆ ಅದಾವ ಅಂದಾರ. ಹಾಗಾದ್ರೆ ಗೋಪುರದ ಎತ್ತರ ಐವತ್ತಾದ್ರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿರಿ ಅಂತ ಅಂದಾರ. ಗೋಪುರ ಮತ್ತು ಕಟ್ಟಡ ಒಂದ ನೆಲದ ಮೇಲೆ ಅದಾವ ಅಂತಂದಾರ. ಒಂದು ಗೋಪುರ ಇನ್ನೊಂದು ಕಟ್ಟಡ ಅಂತ ತಗೊಂಡ್ವಿ. ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ ಅರವತ್ತೈತಿ. ಇದಕ್ಕಿಂತ ಹೆಚ್ಚಿಗೆ ಐತಿ ಇಲ್ಲ, ಮೂವತ್ತು ಡಿಗ್ರಿಗಿಂತ ಅರವತ್ತು ಡಿಗ್ರಿ ಹೆಚ್ಚಿಗೆ ಐತಿಲ್ಲ. ಅದಕ್ಕ ಇದನ್ ಕಟ್ಟಡ ಹಾಗೂ ಇದನ್ ಗೋಪುರ ಅಂತ ತಗೊಂಡ. ಕಟ್ಟಡ ಇದು ಗೋಪುರ ಐತೆ ಅಂತ ತಿಳ್ಕೊ. ನೆಲದ ಮೇಲೆ ಒಂದ ಸಮತಟ್ಟಾದ ನೆಲದ ಮೇಲೆ ಎರಡು ಅದಾವು. ಗೋಪುರದ ಎತ್ತರವನ್ನು ಕೊಟ್ಟಾರೆ, ಇದರ ಎತ್ತರವನ್ನು ಕೊಟ್ಟಾರೆ ಎಷ್ಟು? ಐವತ್ತು ಮೀಟರ್ ಕೊಟ್ಟು ಕಟ್ಟಡದ ಎತ್ತರವನ್ನು ಕಂಡುಹಿಡಿಬೇಕಾಗೈತಿ. ಮತ್ತ ಕೋನ ಹೆಂಗ್ ಹೆಂಗ್ ತೆಗೆದು? ಗೋಪುರದ ಪಾದದಿಂದ ಕಟ್ಟಡದ ಮೇಲ್ತುದಿಗೆ ಅಂದ್ರೆ ಇಲ್ಲಿ ಈ ಗೋಪುರದ ಪಾದ ಇದ ಕಟ್ಟಡದ ಮೇಲ್ತುದಿಗೆ ನೋಡಿದಾಗ ಎಷ್ಟು ಉಂಟಾಗೈತಿ ಅಲ್ಲಿ ಕೋನ? ಮೂವತ್ತು ಡಿಗ್ರಿ. ಅಂದ್ರ ಈ ಕೋನ ಮೂವತ್ತು ಡಿಗ್ರಿ ಒಂದ್ ಕೋನ ಸಿಕ್ತು. ಆಮೇಲೆ ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ನೋಡಿದಾಗ ಎಷ್ಟಾಗೈತಿ ಉನ್ನತ ಕೋನ? ಇಲ್ಲಿ ಅರವತ್ತು ಡಿಗ್ರಿ ಕೋನ ಉಂಟಾಗೈತಿ ಅಂತ ಕೊಟ್ಟಾರ. ಇಷ್ಟ ಕೊಟ್ಟು ಗೋಪುರದ ಎತ್ತರ ಕೊಟ್ಟು ಕಟ್ಟಡದ ಎತ್ತರ ಕಂಡುಹಿಡಿಯ ಅಂದ್ರ ಇದನ್ನ ನಾವು ಕಂಡುಹಿಡಿಬೇಕಾಗೈತಿ. ಈಗ ಹೆಸರು ಕೊಡ್ಕೊಳ್ಳೋದಕ್ಕ ಪಿ ಕ್ಯೂ ಆರ್ ಎಸ್. ಈಗ ಎಸ್ ಆರ್ ಗೊತ್ತೈತಿ ನಮಗ, ಪಿ ಕ್ಯೂ ಕಂಡುಹಿಡಿಬೇಕಾಗೈತಿ. ಇವಿ ಈ ಎರಡು ತ್ರಿಭುಜದೊಳಗ ಎರಡು ತ್ರಿಭುಜ ಕಾಣಕತ್ತ ನಮಗ, ಎಸ್ ಕ್ಯೂ ಆರ್ ಒಂದು, ಪಿ ಕ್ಯೂ ಆರ್ ಒಂದು. ನೇರವಾಗಿರೋದ್ರಿಂದ ಲಂಬಕೋನ ತ್ರಿಭುಜ ಅದಾವು. ಈಗ ಈ ಎರಡು ತ್ರಿಭುಜದಲ್ಲಿ ಸಾಮಾನ್ಯ ಇದ್ದಿದ್ ಯಾವ್ದು? Q R. ನಮಗ ಒಂದ್ ಎತ್ತರ ಗೊತ್ತೈತಿ, ಒಂದು ಕೋನ ಮತ್ತು ಒಂದು ಬಾಹು ಗೊತ್ತಿದ್ದಾಗ ಇನ್ನೊಂದು ಬಾಹುವನ್ನ ನಾವು ತೆಗಿಬಹುದು. ಹೆಂಗ? ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಟ್ಯಾನ್ ಹಚ್ಚಿ ನಾವು ಈ ಕ್ಯೂ ಆರ್ ಬೆಲೆಯನ್ನ ತೆಗಿಬಹುದು. ಕ್ಯೂ ಆರ್ ಏನಾಗೈತಿ? ಈ ಪಿ ಕ್ಯೂ ಆರ್ ತ್ರಿಭುಜಕ್ಕೂ ಸಾಮಾನ್ಯ ಆಗೈತಿ. ಹಾಗಾಗಿ ಆಮೇಲೆ ನಮಗ್ ಮತ್ತೆ ಏನಾಕೈತಿ, ಒಂದು ಕೋನ ಮತ್ತು ಒಂದು ಬಾಹು ಸಿಗ್ತೈತಲ್ಲ, ಅವಾಗ ಇನ್ನೊಂದು ಬಾಹುವನ್ನ ನಾವು ಕಂಡುಹಿಡಿಬಹುದು. ಮೊದಲೇನನ್ನು ಈಗ ಎಸ್ ಕ್ಯೂ ಆರ್ ತ್ರಿಭುಜದಲ್ಲಿ ಅಂತ ತಗೊಳ್ಳೋಣ. ತ್ರಿಭುಜ ಎಸ್ ಕ್ಯೂ ಆರ್ ದಲ್ಲಿ Tan theta is equal to ಅಪ ಟ್ಯಾನ್ ಎಸ್ ಕ್ಯೂ ಆರ್ ಅಷ್ಟ ತ್ರಿಭುಜ ನೋಡ್ರಿ. ಈಗ ಎಸ್ ಕ್ಯೂ ಆರ್ ಒಳಗ್ ನಾನು ಅರವತ್ತು ಡಿಗ್ರಿ ಇಲ್ಲ, ಅರವತ್ತು ಡಿಗ್ರಿ ಟ್ಯಾನ್ ಥೀಟಾ ಜಾಗದಾಗ ಅರವತ್ತು ಡಿಗ್ರಿ ಹಾಕಿದ್ನಿ. ಅಭಿಮುಖ ಬಾಹು ಯಾವುದು? ಅರವತ್ತು ಡಿಗ್ರಿಗೆ ಅಭಿಮುಖ ಬಾಹು ಯಾವ್ದು ನೋಡ್ರಿ? S R. ಆಮೇಲೆ ಪಾರ್ಶ್ವಬಾಹು ಯಾವ್ದು ನೋಡ್ರಿ? Q R. ಅಭಿಮುಖ ಜಾಗ ಬಾಹು ಜಾಗದಾಗ ಎಸ್ ಆರ್ ಹಾಕ್ತೀನಿ, ಪಾರ್ಶ್ವಬಾಹು ಜಾಗದಾಗ ಕ್ಯೂ ಆರ್ ಹಾಕಿದ್ನಿ. ಈಗ ಎಸ್ ಆರ್ ಬೆಲೆ ಎಷ್ಟೈತಿ? ಐವತ್ತು. ಕ್ಯೂ ಆರ್ ಎಷ್ಟೈತಿ ಗೊತ್ತಿಲ್ಲ, ಹಂಗ ಇಡೋದು. ಇನ್ನ ಟ್ಯಾನ್ ಸಿಕ್ಸ್ಟಿ ಬೆಲೆ ಗೊತ್ತೈತಿ ನಮಗೆ, ಎಷ್ಟು? ರೂಟ್ ಮೂರು, ಐವತ್ತು ಭಾಗ್ಲೆ ಕ್ಯೂ ಆರ್. ಇನ್ನ ಕ್ಯೂ ಆರ್ ಭಾಗ್ಲೆ ಈ ಕಡೆ ತಗೊಂಡು ಹೋಗೋಣ. Q R is equal to ಐವತ್ತು ಭಾಗ್ಲೆ ರೂಟ್ ಮೂರ್ ಬಂತು. ಇದನ್ನ ಇಕ್ವೇಶನ್ ಒನ್ ಅಂತ ಕರೀ. ಈಗ ತ್ರಿಭುಜ ಪಿ ಕ್ಯೂ ಆರ್ ದಲ್ಲಿ ಅಂತ ಹೇಳೋನು. ತ್ರಿಭುಜ ಪಿ ಕ್ಯೂ ಆರ್ ದಲ್ಲಿ ಇಲ್ಲಿ ಥೀಟಾ ಜಾಗದ ಮೂವತ್ತೈತಿ, ದೊಡ್ಡ ತ್ರಿಭುಜದಾಗಿಂದ ಅರವತ್ ನೋಡ್ಬೇಡ್ರಿ. ಈಗ ಪಿ ಕ್ಯೂ ಆರ್ ದಾಗಿಂದ ಅಷ್ಟ ನೋಡ್ರಿ, ಮೂವತ್ತು ಡಿಗ್ರಿ ಐತ್ಲಾ, ಅದಕ್ಕ tan thirty is equal to ಅಪ ಅನ್ನೋನು. ಮೂವತ್ತು ಡಿಗ್ರಿ ಎದುರಿಗಿನ ಬಾಹು ಯಾವ್ದು ನೋಡ್ರಿ? ಪಿ ಕ್ಯೂ ಐತಿ. ಮತ್ತ ಪಾರ್ಶ್ವ ಬಾಹು ಯಾವ್ದ? Q R. P Q by Q R ಅನ್ನೋನು. ಪಿ ಕ್ಯೂ ಬೆಲೆ ಗೊತ್ತಿಲ್ಲ ನಮಗ, ಅದ್ನು ಹಂಗ ಇಡುನು. ಕ್ಯೂ ಆರ್ ಭಾಗ್ಲೆ ತಿಳ್ಕೊಂಡ್ ತಗೊಂಬ್ರು ಗುಂಡ್ಲೆ ಆಕತಿ. ಟ್ಯಾನ್ ಥರ್ಟಿ ಬೆಲೆ ಹಾಕುನು, ಎಷ್ಟೈತಿ ಟ್ಯಾನ್ ಥರ್ಟಿ ಬೆಲೆ? ಒಂದು ಭಾಗ್ಲೆ ರೂಟ್ ಮೂರು. ಕ್ಯೂ ಆರ್ ಭಾಗ್ಲೆ ಈ ಕಡೆ ಒಂದ್ ಗುಂಡ್ಲೆ ಆತು. ಈ ರೂಟ್ ಮೂರ್ ಭಾಗ್ಲೆ ಇದ್ದ ಕಡೆ ತಗೊಂಡ್ ಹೋಗುನು, ಗುಂಡ್ಲೆ ಆತು ರೂಟ್ ಮೂರು ಪಿ ಕ್ಯೂ. ಇದನ್ನ ಇಕ್ವೇಶನ್ ಟೂ ಅಂತೆ. ಒಂದು ಮತ್ತು ಎರಡರಿಂದ ನೋಡ್ರಿ, ಇದಕ್ಕೂ ಕ್ಯೂ ಆರ್ ಬೆಲೆ ಐವತ್ತು ಭಾಗ್ಲೆ ರೂಟ್ ಮೂರ್ ಬಂದೈತಿ, ಇದಕ್ಕೆ ಕ್ಯೂ ಆರ್ ಬೆಲೆ ರೂಟ್ ಮೂರು ಪಿ ಕ್ಯೂ ಬಂದೈತಿ. ಒಂದು ಮತ್ತು ಎರಡರಿಂದ ಇವಕ್ ಸಮನಾದಂತಹ ಅಂಶಗಳು ಕೂಡ ಒಂದಕ್ಕೊಂದು ಸಮ ಅಂತ ನಾವು ತಗೋಬಹುದು. ಅಂದ್ರ ಒಂದು ಮತ್ತು ಎರಡರಿಂದ ಐವತ್ತು ಭಾಗ್ಲೆ ರೂಟ್ ಮೂರು ಬರೋಬ್ಬರಿ ರೂಟ್ ಮೂರು ಗುಂಡ್ಲೆ ಪಿ ಕ್ಯೂ ಆರ್. ಈಗ ಪಿ ಕ್ಯೂ ಬೆಲೆ ಸಿಗ್ತದೆ ನಮಗ. ರೂಟ್ ಮೂರು ಗುಂಡ್ಲೆ ಇದ್ ಕಡೆ ತಗೊಂಬರ್ ಭಾಗ್ಲೆ ಆಕತಿ. ಅಂದ್ರ P Q is equal to ಐವತ್ತು ಭಾಗ್ಲೆ ರೂಟ್ ಮೂರು ಗುಂಡ್ಲೆ ರೂಟ್ ಮೂರು ಬರ್ತದೆ. ಡಬಲ್ ಸಲ ರೂಟ್ ಮೂರ್ ಅಂದ್ರ ಸ್ಕ್ವೇರ್ ಮಾಡ್ರೆ ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆಕತಿ, ಅಥವಾ ಮೂರ್ ಮೂರ್ಲೆ ಒಂಬತ್ತ, ಒಂಬತ್ತರ ವರ್ಗಮೂಲ ಮತ್ತ ಮೂರ್ ಬರ. ಐವತ್ತು ಭಾಗ್ಲೆ ಮೂರ್ ಮೂರ್ಲೆ ಒಂಬತ್ತ, ಒಂಬತ್ತರ ವರ್ಗಮೂಲ ಮತ್ತೆ ಎಷ್ಟಾಗ್ತದ? ಮೂರ್. ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ಗೋಪುರ ಮತ್ತು ಒಂದು ಕಟ್ಟಡ ಒಂದೇ ಸಮತಟ್ಟಾದ ನೆಲದ ಮೇಲೆ ನಿಂತಾವ ಅಂತಂದ. ಕಟ್ಟಡದ ಎತ್ತರ ಏಳು ಮೀಟರ್ ಕೊಟ್ಟಾರ. ಕಟ್ಟಡದ ಮೇಲ್ತುದಿಯ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ ಅಂದ. ನೋಡ್ರಿ, ಕಟ್ಟಡದ ಮೇಲ್ತುದಿಯಿಂದ ಗೋಪುರವನ್ನು ನೋಡ್ಯಾರಂದ್ರ ಗೋಪುರ ಕಟ್ಟಡಕ್ಕಿಂತ ಎತ್ತರ ಐತಿ ಅಂತ ತಿಳ್ಕೋಬೇಕು. ಬರ್ಕೊಂಡ್ಬಿಡೋಣ ಅದನ್ನ. ಸಮತಟ್ಟಾದ ನೆಲದ ಮೇಲೆ ಒಂದು ಕಟ್ಟಡ ಮತ್ತು ಒಂದು ಗೋಪುರ ಐತಿ. ಎತ್ತರ ಇದ್ದಿದ್ದು ಜಾಸ್ತಿ ಎತ್ತರ ಇದ್ದಿದ್ದು ಗೋಪುರನು, ಇದು ಕಟ್ಟಡ.
ಇದು ಗೋಪುರ. ಕಟ್ಟಡದ ಎತ್ತರ ಏಳು ಮೀಟರ್ ಅಂದಾರಲ್ಲ, ಇದನ್ನ ಏಳು ಮೀಟರ್ ತಗೊಂಡೆ. ಆಮೇಲೆ ಕಟ್ಟಡದ ಮೇಲ್ತುದಿಯ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಯ ಉನ್ನತ ಕೋನ ಅಂದಾರ. ಕಟ್ಟಡದ ಮೇಲಿನಿಂದ ಗೋಪುರದ ಮೇಲ್ತುದಿಗೆ ನೋಡ್ಯಾರ ಅಂದ್ರ ಇವೆರಡು ಕೋನಗಳ ಇವೆರಡು ಬಿಂದುಗಳನ್ನ ಕೂಡಿಸ್ಬೇಕು. ಇನ್ನ ದೃಷ್ಟಿ ರೇಖೆಯಿಂದ ಎಷ್ಟು ಉನ್ನತ ಕೋನ ಅಂದ್ರೆ ದೃಷ್ಟಿ ರೇಖೆ ತೆಗೆದ್ವಿ, ಎಷ್ಟು ಡಿಗ್ರಿ ಕೋನ ಅಂದಾರ ಅವರು? ಗೋಪುರದ ಮೇಲ್ತುದಿಗೆ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡೈತಿ ಅಂದಾರ. ಫಸ್ಟ್ ದೃಷ್ಟಿ ರೇಖೆ ನೇರವಾಗಿ ತಗೊಂಡು ಆಮೇಲೆ ಉನ್ನತ ಕೋನ ಹಾಕೊಂಡು ಅಲ್ಲಿ ಅರವತ್ತು ಡಿಗ್ರಿ ಅಂತ ಹಾಕೋಬೇಕು. ಇನ್ನ ನೆಲದ್ದು ಒಂದ್ ಸರಳ ರೇಖೆ ಹೇಳ್ಕೊಂಡ್ಬಿಡ್ರಿ. ಆಮೇಲೆ ಅದರ ಪಾದಕ್ಕೆ ಅವನತ ಕೋನ ಅಂದಾರ. ಕಟ್ಟಡದ ಮೇಲ್ತುದಿ ಏನೈತಲ್ಲ ಅಲ್ಲಿಂದ ಉನ್ನತ ಕೋನನು ಅಂದಾರ, ಮತ್ತ ಅದ ಸೆಂಟೆನ್ಸ್ ಕಂಟಿನ್ಯೂ ಮಾಡ್ಕೊಂಡು ಅದ ಬಿಂದುವಿನಿಂದ ಅವನತ ಕೋನ ಅಂದಾರ. ಮತ್ತೆ ಇದ ಬಿಂದುವಿನಿಂದ ಗೋಪುರದ ಪಾದವನ್ನು ನೋಡ್ಯಾರ, ಅವನತ ಕೋನ. ಅವನತ ಅಂದ್ರ ಕೆಳಗೆ ನೋಡೋದು. ಎಷ್ಟು? ನಲ್ವತ್ತೈದು ಡಿಗ್ರಿ ಅಂದ. ಅಂದ್ರ ಈ ದೃಷ್ಟಿ ರೇಖೆಯಿಂದ ಇಲ್ಲಿ ನಲ್ವತ್ತೈದು ಡಿಗ್ರಿ ಆಗಿರುತ್ತ, ಈ ಕಡೆ ಅಲ್ಲ, ಈ ಕಡೆ ನಲ್ವತ್ತೈದು ಡಿಗ್ರಿ ತಗೋಬೇಕು ನಾವು. ಅವನತ ಕೋನ ಅಂದಾಗ ಕೆಳಗ, ಉನ್ನತ ಕೋನ ಅಂದಾಗ ದೃಷ್ಟಿ ರೇಖೆಯಿಂದ ಮೇಲೆ ಅರವತ್ತು ಡಿಗ್ರಿ ನಲ್ವತ್ತೈದು ಡಿಗ್ರಿ. ಕಟ್ಟಡ ಏಳು ಮೀಟರ್ ಕೊಟ್ಟಾರ. ನಮಗೇನ್ ಕೇಳ್ಯಾರವರು? ಗೋಪುರದ ಎತ್ತರವನ್ನು ಕಂಡುಹಿಡಿ ಅಂದ. ಈಗ ಇದಕ್ಕೆ ಹೆಸರು ಕೊಟ್ಕೊಳ್ಳೋಣ, ಎ ಬಿ ಸಿ ಡಿ ಮತ್ತು ಇ. ನಾವೇನ್ ಕಂಡುಹಿಡಿಬೇಕಾಗೈತಿ? ಇ ಸಿ ಅನ್ನ ಕಂಡುಹಿಡಿಬೇಕಾಗೈತಿ. ಹೆಂಗ್ ಕಂಡುಹಿಡಿಬಹುದು ನಾವು ಇ ಸಿ ಅನ್ನ? ಆ, ನಮಗ ಒಂದು ಕೋನ ಒಂದು ಬಾಹು ಇದ್ರೆ ಇನ್ನೊಂದು ಬಾಹುವನ್ನ ತೆಗ್ಯಾಕ್ ಬರತ್ತಲ್ಲ, ಹಂಗ ಇಲ್ಲಿ ನೋಡ್ರಿ ಎ ಡಿ ಮತ್ತು ಬಿ ಸಿ ಸಮ ಅದಾವ. ಯಾಕಂದ್ರ ಸಮಾಂತರ ರೇಖೆ ಕಾಣಕತ್ತಾವ ನಮಗ್. ಎ ಡಿ ಮತ್ತು ಬಿ ಸಿ ಸಮಾಂತರ ರೇಖೆ ಕಾಣಕತ್ತಾವಲ್ಲ, ಅವಾಗ ಝಡ್ ಆಕಾರ ಉಲ್ಟಾ ಝಡ್ಡ ಸೀದಾ ಸೀದಾ ಝಡ್ ಇತ್ತು ಅಂದ್ರೆ ನಾವು ಅದಕ್ಕೆ ಏನಂತೇವಿ? ಪರ್ಯಾಯ ಕೋನಗಳು ಅಂತ ಕರಿತೇವೆ. ಈಗ ನೋಡ್ರಿ ಡಿ ಎ ಸಿ ಕ ಎ ಸಿ ಬಿ ಪರ್ಯಾಯ ಕೋನ ಆಕತಿ, ಹಾಗಾಗಿ ಇದು ಕೂಡ ನಲ್ವತ್ತೈದು ಡಿಗ್ರಿ ಆಕತಿ. ಇಲ್ಲಿ ನಲ್ವತ್ತೈದು ಡಿಗ್ರಿ ಒಂದು ಕೋನ ಐತಿ, ಒಂದು ಬಾಹು ಐತಿ. ಅವಾಗ ನಾವು ಬಿ ಸಿ ಬೆಲೆಯನ್ನ ತೆಗಿಬಹುದು. ಒಂದು ಕೋನ ಒಂದು ಬಾಹು ಇದ್ದಾಗ ಇನ್ನೊಂದು ಬಾಹುವಿನ ಅಳತೆ ತೆಗಿಬಹುದು ನಾವು. ಈಗ ಏನನ್ನೋದ್ರೆ ತ್ರಿಭುಜ ಎ ಬಿ ಸಿ ದಲ್ಲಿ ಆ ಥೀಟಾದ ಎದುರಿಗಿನ ಬಾಹು ಮತ್ತ ಪಾರ್ಶ್ವಬಾಹು ಬೇಕಾಗಿತ್ತಲ್ಲ ನಮಗ, ಅದಕ್ಕಲ್ಲಿ ನಾವೇನನು tan theta is equal to ಅಪ. ಈಗ ಥೀಟಾ ಜಾಗದಾಗ ಫೋರ್ಟಿ ಫೈವ್ ಡಿಗ್ರಿ ಹಾಕ್ತೀನಿ. ಅಭಿಮುಖ ಬಾಹು ಜಾಗದಾಗ ಕೋನದ ಎದುರಿಗಿನ ಬಾಹು ಯಾವ್ದದು? ಎ ಬಿ ಐತಿ, ಎ ಬಿ ಅಂತ ಹಾಕಿದ್ನಿ. ಪಾರ್ಶ್ವಬಾಹು ಯಾವ್ದು? ಕೆಳಗಿಂದ ಬಿ ಸಿ. ಇನ್ನ ನಲ್ವತ್ತೈದು ಡಿಗ್ರಿ ಎಷ್ಟಿರತ್ತ? ಟ್ಯಾನ್ ಫೋರ್ಟಿ ಫೈವ್ ಒಂದಿರ್ತದೆ. ಇನ್ನ ಎ ಬಿ ಬೆಲೆ ಅಂತೂ ಐತಲ್ಲ ನಮಗ್ ಏಳು ಅಂತಂದ. ಇನ್ನ ಬಿ ಸಿ ಗೊತ್ತಿಲ್ಲ, ಹಂಗ ಇಡೋನು. ಇನ್ನ ಬಿ ಸಿ ಭಾಗ್ಲೆ ಈ ಕಡೆ ಬಂದ್ ಗುಂಡ್ಲೆ ಆಗಿ B C into one B ಸಿನೇ ಬತ್ತು, B C is equal to ಏಳು ಮೀಟರ್ ಸಿಕ್ ನಮಗ. ಇನ್ನ ಬಿ ಸಿ ಮತ್ತು ಎ ಡಿ ಒಂದಕ್ಕೊಂದು ಸಮ ಅದಾವ. B C is equal to A D is equal to seven meter ಆತು.
ಬಿ ಸಿ ಮತ್ತು ಎ ಡಿ ಏಳು ಮೀಟರ್ ಸಿಕ್ಕೈತಲ್ಲ ನಮಗ. ಬಿ ಸಿ ಮತ್ತು ಎ ಡಿಗ ಏಳು ಹಾಕ್ಬಿಡೋನಿಲೆ. ಈಗ ತ್ರಿಭುಜ ಎ ಡಿ ಇ ದಲ್ಲಿ ಅಂತ ತಗೊಳ್ಳೋಣ. ತ್ರಿಭುಜ ಎ ಡಿ ಇ ದಲ್ಲಿ ಇಲ್ಲೂ ಕೂಡ ಒಂದು ಕೋನ ಒಂದು ಬಾಹು ಐತಿ, ಇನ್ನೊಂದು ಬಾಹು ಅಳತೆಯನ್ನ ತೆಗಿಬಹುದಲ್ಲಿ. ಈಗ ಅಲ್ಲೂ ಕೂಡ ಟ್ಯಾನ್ ಹಚ್ತೀನಿ. Tan theta is equal to ಏನೈತಿ? ಅಪ. ಥೀಟಾ ಎಷ್ಟೈತಿ ಅಲ್ಲಿ ಈಗ? ಸಿಕ್ಸ್ಟಿ ಡಿಗ್ರಿ ಐತಿ. ಥೀಟಾ ಜಾಗದಾಗ ಸಿಕ್ಸ್ಟಿ ಹಾಕಿದ್ನಿ. ಅಭಿಮುಖ ಬಾಹು ಯಾವ್ದಿಲ್ಲಿ? ಸಿಕ್ಸ್ಟಿದ ಅಭಿಮುಖ ಬಾಹು ಇ ಡಿ. ಹಾಗಾಗಿ ಅ ಜಾಗದಾಗ ನಾನು ಇ ಡಿ ಹಾಕ್ತೀನಿ. ಪಾರ್ಶ್ವಬಾಹು ಯಾವುದು? ಎ ಡಿ. ಹಾಗಾಗಿ ಪಾರ್ಶ್ವಬಾಹು ಜಾಗದಾಗ ಎ ಡಿ ಹಾಕಿದ್ನಿ. ಇನ್ನ ಟ್ಯಾನ್ ಸಿಕ್ಸ್ಟಿ ಬೆಲೆ ಗೊತ್ತೈತೆ ನಮಗೆ. ಎಷ್ಟೈತಿ ಟ್ಯಾನ್ ಸಿಕ್ಸ್ಟಿ ಬೆಲೆ? ರೂಟ್ ಮೂರು. ಇನ್ನ ಇ ಡಿ ಬೆಲೆ ಗೊತ್ತಿಲ್ಲ ನಮಗ, ಹಂಗ ಇಡೋನು. ಎ ಡಿ ಬೆಲೆ ಗೊತ್ತೈತಿ ಎಷ್ಟು? ಏಳು. ಇನ್ನ ಇ ಡಿ ಇಲ್ಲೇ ಇಡ್ತೀನಿ, ಏಳು ಭಾಗಲೆ ಈ ಕಡೆ ತಗೊಂಡ್ಬರ್ತೀನಿ, ಗುಂಡ್ಲೆ ಆತು. E D is equal to ಎಷ್ಟು ಬಂತು? Seven into root three. ಆದ್ರ ನಮಗೇನ್ ಕಂಡುಹಿಡಿಬೇಕಾಗೈತಿ? ಗೋಪುರ ಎತ್ತರ ಅಂದ್ರೆ ಎಲ್ಲಿಂದ ಎಲ್ಲಿ ಐತಿ? E C. E C is equal to ಯಾವ್ಯಾವ ಕೂಡಿಸಿದಾಗ ಇ ಸಿ ಬರ್ತೈತಿ ನೋಡ್ರಿ, ಇ ಡಿ ಮತ್ತು D C. E D plus D C. E D ಅಂದ್ರೆ ಎಷ್ಟು ಕಂಡು ಹಿಡಿದೇವಿ ನಾವು? ಏಳು ರೂಟ್ ಮೂರು ಪ್ಲಸ್ ಡಿ ಸಿ ಅಂದ್ರೆ ಎಷ್ಟೈತಿ? ಎ ಬಿ ಅಷ್ಟ ಡಿ ಸಿ ಇರ್ತೈತಿ, ಯಾಕಂದ್ರೆ ಎರಡು ಸಮಾಂತರ ಅದಾವು. ಹಾಗಾಗಿ ಡಿ ಸಿ ಜಾಗದಾಗನು ನಾವು ಏಳು ಹಾಕೋಬಹುದು. ಇನ್ನ ಏಳು ಸಾಮಾನ್ ತೆಗಿನು ರೂಟ್ ಮೂರು ಪ್ಲಸ್ ಒಂದು, ಮತ್ ಗುಣಿಸ್ ನೋಡ್ರಿ ಅಷ್ಟ ಬರತ್ತೆ. ಈಗ ರೂಟ್ ಮೂರರ ಬೆಲೆ ಎಷ್ಟು? One point seven two. ಒಂದು ಬಿಂದು ಏಳು ಎರಡು ಪ್ಲಸ್ ಒಂದು ಎಷ್ಟಾಕತ್ತದು? ಎರಡು ಬಿಂದು ಏಳು ಎರಡು. ಗುಣಿಸಿದಾಗ ಹತ್ತೊಂಬತ್ತು ಬಿಂದು ಹನ್ನೊಂದು ಮೀಟರ್ ಇ ಸಿ ಬೆಲೆ.